ಇದೇ ಜಾಗದಲ್ಲಿ ನಾವು ಭಾಳ ಹಿಂದೆ ಒಂದು ಸೌಹಾರ್ದ ಕೂಟ ಮಾಡಿದ್ವಿ.
ತೊಂಬತ್ತೆಂಟರಲ್ಲಿ.
ಹಾಂ, ಇವತ್ತು ಕೂಡ ಇಡೀ ರಾಜ್ಯ ಅದ್ರ ಬಗ್ಗೆ ಮಾತಾಡ್ಕೊಳ್ಳುತ್ತೆ. ಅವತ್ತು ಸುಮಾರು ಸಾವಿರಾರು ಜನ ಸೇರಿ ಅಷ್ಟೊಂದು ಸುಮಾರು ಜನ ನಾಯಕರುಗಳನ್ನು ಕರೆಸಿ ಸೌಹಾರ್ದತೆವಾಗಿರಬೇಕು ಅಂತ. ಅದೇ ಸೌಹಾರ್ದನೇ ಫುಟ್ಬಾಲ್ ಕೂಡ. ಇದರಲ್ಲೂ ಜಾತಿ ಧರ್ಮ ಏನೂ ಇಲ್ಲ, ಆಟಗಾರರೆಲ್ಲರೂ ಜೊತೆಗೂಡಿ ಆಡುವಂಥದ್ದು ಭಾಳ ವಿಶೇಷ. ಮಂಗಳೂರಿಗೆ ಭಾಳಷ್ಟು ನಿಮ್ಮ ಹತ್ರ ಕೆಪಾಸಿಟಿ ಇದೆ, ಕ್ಯಾಲಿಬರ್ ಇದೆ, ಅದನ್ನು ಸರಿಯಾಗಿ ನೀವು ಉಪಯೋಗಿಸ್ಕೊಳ್ತಾ ಇಲ್ಲ ಅಂತ ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇಷ್ಟೊಂದು ಜನ ಸಹೋದರಿಯರು ಮಕ್ಕಳಿಗೋಸ್ಕರ ಬಂದಿದ್ದಾರೆ ಅಂತ ಹೇಳಿದರೆ ಪ್ರೋತ್ಸಾಹ ಇದೆ, ಅದನ್ನು ಯಾವ ರೀತಿಯಲ್ಲಿ ನಾವು ಉಪಯೋಗಿಸ್ಕೊಳ್ತೀವಿ ಅನ್ನೋದು ಮುಖ್ಯ. ಮಕ್ಕಳು ಕೂಡ ರನ್ನರ್ಸ್ ಅಪ್ ಆಗಿದ್ದಾರೆ. Anyway, sportsman spirit is somebody has to win or somebody has to lose, doesn't matter. Participation is very important. You have participated, that itself is a very big attitude which is giving you the spirit to go forward. Then you have to win. In fight, lose ಆಗೋದು ಇರಲೇಬಾರ್ದು, ನಾವು ಗೆಲ್ಲೇಬೇಕು ಅನ್ನೋದೇ ಇರಬೇಕು ಯಾವತ್ತೂ ಕೂಡ. ಎನಿವೆ, ಬೆಲ್ಗಾಮಲ್ಲಿ ಮಿನಿ ಒಲಿಂಪಿಕ್ಸಲ್ಲಿ ಟೈರ್ಸ್ I mean ನೀವು ವಿನ್ ಆಗ್ಲಿಕ್ಕೆ ಆಗಲಿಲ್ಲ, ಟೈ ಬ್ರೇಕರಲ್ಲಿ ಅಲ್ಲ ಸೋತಿದ್ದೀರಾ, ಆಟ ಆಡಿದ್ದೀರಾ ಅನ್ನೋದೇ ಭಾಳ ಮುಖ್ಯ. ಈಗ ಅದರಲ್ಲಿ ಆ ಲೆವೆಲ್ಗೆ ಫೈನಲ್ಸಿಗೆ ರೀಚ್ ಆಗಿದ್ದಾರಲ್ಲ, so I really appreciate and congratulate you. See, there is a very big very big vacuum in football. Star footballers ನಮಗೆ ಬೇಕು, ಈ ದೇಶಕ್ಕೆ ಬೇಕು. ನಮ್ಮಲ್ಲಿ ಸ್ಟಾರ್ ಫುಟ್ಬಾಲ್ ಪ್ಲೇಯರ್ಸ್ ಯಾರೂ ಇಲ್ಲ. ಈಗ ಸುನಿಲ್ ಛತ್ರಿ ಬಿಟ್ಟರೆ ಯಾರೂ ಇಲ್ಲ. ಅವ್ನು ರಿಟೈರ್ಡ್ ಆಗ್ತಾನೆ, ಮತ್ತೆ ಆಡ್ತಾನೆ, ವಯಸ್ಸಾದರೂ ಅವನನ್ನೇ ಆಡಿಸುವಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ ನಾವು. ನಮಗೆ ಈ ಸಣ್ಣ ಮಕ್ಕಳನ್ನ ನೀವು ತಯಾರಿ ಮಾಡಿದರೆ ಈ ಆಟ ಬರೀ ಆರೋಗ್ಯವಾಗಿ ಇರೋಕ್ಕೆ ಮಾತ್ರ ಅಲ್ಲ, it is a profession. ನೀವು ಡಾಕ್ಟ್ರು ಇಂಜಿನಿಯರ್ ಮಾಡುವಾಗೇ ಫುಲ್ ಫುಟ್ಬಾಲ್ ಆಟಗಾರ ಕೂಡ ಇವತ್ತು ದುಡ್ಡು, ಹಣ, ಹೆಸರು ಎಲ್ಲ ಸಂಪಾದನೆ ಮಾಡ್ಬೋದು. So as a career he can bec he can take it as a profession, he can take it. It need not be a time pass ಆಗಿ ಮಾಡುವಂಥದ್ದಲ್ಲ. ನೀವು ಮಂಗಳೂರಲ್ಲಿ ಅಕಾಡೆಮಿ ಸ್ಟಾರ್ಟ್ ಮಾಡಿ, ಕೋಚಿಂಗ್ ಕೊಡಿ, ಬ ಇದರಲ್ಲಿ ಬೇಕಾದ ಸ್ಕೋಪ್ ಇದೆ. ಬರೀ ನಮ್ಮ ಅಸ್ಲಮ್ ನಾಲ್ಕು ಟೂರ್ನಮೆಂಟ್ ಮಾಡ್ತೀನಿ ಅಂತ ನಾನು ಅಸ್ಲಮ್ ಹತ್ರ ಗಲಾಟೆ ಮಾಡ್ತಾ ಇರ್ತೀನಿ ಯಾವಾಗಲೂ. ಬರೀ ನಾಲ್ಕು ಟೂರ್ನಮೆಂಟ್ ಮಾಡಿದ್ರೆ ಸಾಕಾಗಲ್ಲ. ಟೂರ್ನಮೆಂಟ್ ಕೂಡ ನೀವು ಕೆ ಎಸ್ ಎಫ್ ಎ ಇಂದ ಮಾಡಿದ್ರೆ ನಾವು ಸ್ಪಾಟರ್ಸನ್ನು ಕಳಿಸ್ತೀವಿ. ಸ್ಪಾಟರ್ಸ್ ಬಂದರೆ ನಮ್ಮ ಮಕ್ಕಳಿಗೆ ಅದರಿಂದ ಅವಕಾಶ ಸಿಗ್ತದೆ. ನೀವು ರೆಕಗ್ನೈಸ್ಡ್ ಟೂರ್ನಮೆಂಟ್ ಮಾಡದೆ ಹೋದರೆ ಸ್ಪಾಟರ್ಸ್ ಬರಲ್ಲ. See, even All India Football Federation ಇರ್ಬೋದು, ಏಷ್ಯನ್ ಫುಟ್ಬಾಲ್ ಫೆಡರೇಷನ್ ಇರ್ಬೋದು, ಇವರೆಲ್ಲರೂ ಬರ್ತಾರೆ ನಮ್ಮ ಹತ್ರ. But it should be a recognised football. ನೀವು ಸುಮ್ಮನೆ ನೀವೇ ಒಂದಷ್ಟು ಟೀಮನ್ನು ಕರೆಸ್ಬಿಟ್ಟು ಟೂರ್ನಮೆಂಟ್ ಮಾಡಿ ಜನ ಕೈ ತಟ್ಟಿ ಕಳಿಸಿದ್ರೆ ಈ ಮಕ್ಕಳಿಗೆ ಅನುಕೂಲ ಆಗಲ್ಲ. ದಯವಿಟ್ಟು ನೀವು ಅದು ಮಾಡಿ, ಅದು ಬೇಡ ಅಂತ ಹೇಳಲ್ಲ ನಾನು.
ಇಲ್ಲ, ಖಂಡಿತ.
ಯಾಕೆಂದರೆ ಒಂದು ಎನ್ಕರೇಜ್ಮೆಂಟ್ ಬೇಕು, ಒಂದು ಜನಕ್ಕೆ ನೋಡಲಿಕ್ಕೆ ಎಂಟರ್ಟೈನ್ಮೆಂಟು ಕೂಡ ಆಗ್ತದೆ ಅದು. But how do you develop them? ನೀವು ಇವ್ರು ಡೆವಲಪ್ ಆಗಬೇಕಾದ್ರೆ ನಮಗೆ ಸ್ಪಾಟರ್ಸ್ ಇಲ್ಲಿ ಬರಬೇಕು. ನಮ್ಮ ಮಕ್ಕಳು ಈಗ ಆಲ್ರೆಡಿ ಈಗ ಸಂತೋಷ್ ಟ್ರಾಫಿಗೆ ಸ್ಟಾರ್ಟ್ ಆಯ್ತು. ಈಗ ಬ್ಯಾಂಗ್ಳೂರಲ್ಲಿ camp is started from yesterday. ಈಗ ಸಂತೋಷ್ ಟ್ರಾಫಿ ಟೀಮನ್ನು ನಾವು ರೆಡಿ ಮಾಡ್ತಾ ಇದ್ದೀವಿ. ನೀವು ಇಲ್ಲಿಂದ ಕಳಿಸ್ಬೇಕು.
ಯಾರು ಒಳ್ಳೆ ಆಟಗಾರ ಇದ್ದಾರೆ ಅವ್ರನ್ನ ಮಾತ್ರ ಸೆಲೆಕ್ಟ್ ಮಾಡೋದು. ಯಾರು ಇನ್ಫ್ಲೂಯೆನ್ಸ್ ಮೇಲೆ ಇನ್ನೊಂದ್ರ ಮೇಲೆ. ನಾನಂತೂ ಅಧ್ಯಕ್ಷನಾದ ಮೇಲೆ ಒಂದು ಪ್ಲೇಯರ್ನ ಕೂಡ ಸೆಲೆಕ್ಟ್ ಮಾಡಿಲ್ಲ, ಒಂದೇ ಒಂದು ಪ್ಲೇಯರ್ನ ಕೂಡ. ನಿನ್ನೆ ನನಗೆ ಯಾರೋ ಮಿನಿಸ್ಟ್ರು ಫೋನ್ ಮಾಡಿದ್ದಾರೆ ಸಂತೋಷ್ ಟ್ರಾಫಿಗೆ. ನಾನು ಹೇಳಿದೆ ಕಳಿಸ್ಕೊಡಿ ನೋಡೋಣ, ಯಾರು ಮೆರಿಟಲ್ಲಿ ಯಾರಿದ್ದಾರೆ ಅವ್ರನ್ನೇ ನಾವು ತಗೊಳ್ಳೋದು, ಬೇರೆ ಥರ ಯಾರನ್ನೂ ಸೆಲೆಕ್ಟೇ ಮಾಡಲ್ಲ. ನಾನಂತೂ ಅಧ್ಯಕ್ಷನಾಗಿರೋವರೆಗೂ we will not budge to anybody for sure. ಇಲ್ಲಾಂದರೆ ನಾವು ಸಂತೋಷ್ ಟ್ರಾಫಿ ಐವತ್ತೈದು ವರ್ಷ ಆದಮೇಲೆ ಗೆಲ್ಲಕ್ಕೂ ಆಗ್ತಾ ಇರಲಿಲ್ಲ. ಸೊ ಈಗಲೂ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದಷ್ಟೇ, ಮಕ್ಕಳನ್ನ ಕಳಿಸಿ ಅಲ್ಲಿಗೆ. ಕ್ಯಾಂಪ್ ಸ್ಟಾರ್ಟ್ ಆಗಿದೆ, ಯಾರು ನಮ್ಗೆ ಒಳ್ಳೆ ಪ್ಲೇಯರ್ಸ್ ಬೇಕು. ಸೊ ನಿಮ್ಮ ಮಕ್ಕಳು ಕೂಡ ಬಂದರೆ ಯಾರಿಗೆ ಅವಕಾಶ ಸಿಗ್ಬೋದು ಅಂತ ನಮ್ಗೆ ಗೊತ್ತಾಗಲ್ಲ. ಕ್ಯಾಂಪಲ್ಲಿ ಬಂದು ಆಟ ಆಡಿದ್ರೇ ನಮ್ಗೆ ಗೊತ್ತಾಗೋದು ಯಾರ ಹತ್ರ ಒಳ್ಳೆ ಆಟ ಇದೆ. ಸಿ, ಆಟ ಆಡೋನ್ನ ಗುರ್ತಿಸಿ ಅವನಿಗೆ ಮತ್ತೆ ಎನ್ಕರೇಜ್ ಮಾಡಿದರೆ ಅವ್ನು ತಾನಾಗಿ ಬೆಳೀತಾ ಹೋಗ್ತಾನೆ. ಈಗ ನೀವು ನಾವು ಯಾರ್ಯಾರು ಇಂಟರ್ನ್ಯಾಷನಲ್ ಫುಟ್ಬಾಲ್ ಪ್ಲೇಯರ್ಸ್ ಹೆಸರೆಲ್ಲ ಹೇಳ್ತೀವಿ, ಥರ ಮಲ್ಟಿ ಮಿಲಿನಿಯರ್ಸ್ ಬಿಲಿನಿಯರ್ಸ್ ಅವರು. How just because of football, nothing else. It's only football. They have made money, name, fame, everything. So why can't our children get that opportunity? ಯೋಚನೆ ಮಾಡಿ ನೀವು.
Right sir sir
Aslam ಆವಾಗಿಂದನೂ, ಅಸ್ಲಮು ನಮ್ಮ ಸುವರ್ಣ ಎಲ್ಲ ಆವಾಗಿಂದ ಮಾಡ್ತಾ ಇದ್ದೀರಿ. ಬಟ್ ನಿಜವಾಗ್ಲೂ ಫುಟ್ಬಾಲ್ ಬೆಳೆಸ್ಬೇಕಾದ್ರೆ ನೀವು ಒಳ್ಳೆ ಟೂರ್ನಮೆಂಟ್ ಮಾಡೋದು ಮಾತ್ರ ಅಲ್ಲ, ನೀವು ಫುಟ್ಬಾಲ್ ಅಕಾಡೆಮಿನ ಸ್ಟಾರ್ಟ್ ಮಾಡಿ, ಅಕಾಡೆಮಿ ಸ್ಟಾರ್ಟ್ ಮಾಡಿ.
ಖಂಡಿತ ಕ್ಯಾಂಪ್ ಮಾಡ್ತೇವೆ ಸರ್.
ಮಕ್ಕಳಿಗೆ ಇವತ್ತು ದುಡ್ಡು ಕೂಡ ಖರ್ಚು ಮಾಡ್ಲಿಕ್ಕೆ ತಯಾರಾಗಿದ್ದಾರೆ. ನಮ್ಗೆ ಇಂಟರ್ನ್ಯಾಷನಲ್ ಕೋಚಸ್ನ ಕರೆಸ್ಕೊಳ್ಳಿ ನೀವು.
ಕಳಿಸ್ಬೋದು.
Mangaluru is a potential place. ನೀವು ಒಳ್ಳೆ ಕೋಚನ್ನು ಕರೆಸಿ ಒಳ್ಳೆ ಕ್ಯಾಂಪ್ ಮಾಡಿ ನೋಡಿ. ಇಷ್ಟೊಂದು ಜನ ಹೆಣ್ಮಕ್ಳು ಬಂದು ಕೂತಿದ್ದಾರೆ ನಮ್ಮ ಸಹೋದರಿಯರು ಅಂದರೆ they have that taste and interest ಅಲ್ವ? ಇಲ್ಲಾಂದ್ರೆ ಯಾಕೆ ಬರ್ತಾರೆ? ಮನೆ ಬಿಟ್ಬಿಟ್ಟು ಯಾರು ಬರ್ತಾರೆ ಇಷ್ಟೊತ್ತಲ್ಲಿ?
ಇಲ್ಲ ಸರ್,
ನಾಲ್ಕು ಗಂಟೆಗೆ ಯಾರು ಮನೆಯಿಂದ ಬರ್ತಾರೆ ಹೇಳಿ? ಸೊ ಆ ಮಕ್ಕಳನ್ನ ಬೆಳೆಸಬೇಕು ಅನ್ನೋ ಇಂಟ್ರೆಸ್ಟ್ ಇರೋದ್ರಿಂದ ಬಂದಿದ್ದಾರೆ. ಅವ್ರಿಗೂ ಕೂಡ ಒಂದೊಳ್ಳೆ ಅವಕಾಶ ಆಗ್ತದೆ. ಸೊ ದಯವಿಟ್ಟು ಅದನ್ನು ಮಾಡಿ ನೀವು. ಕೆ ಎಸ್ ಎಫ್ ಎ ಇಂದ ಆಲ್ ಇಂಡಿಯಾ ಫುಟ್ಬಾಲ್ ಫೆಡರೇಷನ್ ನಿಮ್ಗೆ ಏನು ಸಹಕಾರ ಬೇಕಿದ್ರೂ ನಾನು ಕೊಡಿಸ್ತೀನಿ. ಅದ್ರ ಬಗ್ಗೆ ನೀವು ನನ್ನನ್ನು ಕೇಳಬೇಕಾಗಿಲ್ಲ, ನೀವು ಹೇಳಬೇಕಷ್ಟೇ ಇಂಥದ್ದು ಆಗಬೇಕು ಅಂತ. ಈಗ ನೋಡಿ, ಇದು ಈಗ ಭಾಳ ವರ್ಷದ ಒಂದು ಹೋರಾಟದಿಂದ ಈ ಸಾಧನೆ ಮಾಡಿದೆ. ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ ನಾನು. ಯಾಕೆಂದರೆ ನೀವೆಲ್ಲರೂ ಕೂಡ ಭಾಳಷ್ಟು ವರ್ಷದಿಂದ ಇದು ನಮ್ಮದು ನಮ್ಮದು ಅಂಥೇಳಿ ಈ ಜಾಗ ಬಿಡ್ಕೊಡದೇ ಇರೋದ್ರಿಂದ ಇದು ಸಿಕ್ಕಿದೆ, ಇಲ್ಲಾಂದರೆ ಇದು ಸಿಗ್ತಾ ಇರಲಿಲ್ಲ. ನನ್ಗೆ ಗೊತ್ತಿದೆ ಅದು ಭಾಳ ಕಷ್ಟ ಆಗಿದೆ ನಿಮಗೆ. So anyway, congratulations to all of you. ನಿಮ್ಮ ಫುಲ್ ಎಂಟೈರ್ ಟೀಮ್ ಅದಕ್ಕೆ ಹೋರಾಟ ಮಾಡಿದ್ದೀರಾ. ಆವಾಗಿಂದಲೂ ಗಟ್ಟಿಯಾಗಿ ಇಟ್ಕೊಳ್ಳದೆ ಹೋಗಿದ್ರೆ ಬೇರೆ ಸರ್ಕಾರ ಬೇರೆ ಯಾವುದಕ್ಕಾದರೂ ತಗೊಂಡೋಗಿರೋರು.
ಮಾರ್ಕೆಟ್ ಮಾಡ್ತಿದ್ದೆ ಸರ್.
ಹಾಂ, ನಾನು ಭಾಳ ಸರಿ ಮಾತಾಡಿ ನಾವು ಚರ್ಚೆ ಬರುವಾಗೆಲ್ಲ ಹೇಳಿದ್ದೀನಿ, ಇದು ಆಗಲ್ಲ, ಇದು ಫುಟ್ಬಾಲ್ದು ಸುಮ್ಮನೆ ಇದಾಗುತ್ತೆ ಇರೋದೊಂದು. ಆಮೇಲೆ ಇವತ್ತು ನಾವು ಮಕ್ಕಳನ್ನ ಈ ಫುಟ್ಬಾಲ್ ಮುಖಾಂತರ ಆರೋಗ್ಯವಂತರಾಗಿ ಬೆಳೆಸ್ಲಿಕ್ಕೆ ಸಾಧ್ಯ. ಆ್ಯಂಡ್ it is ಏನೂ ಬೇಕಾಗಿಲ್ಲ. ಈಗ ನಿಮ್ಗೆ ಇಲ್ಲಿ ಏನೂ ಬೇಡ, ನಾವು ಕೆ ಎಸ್ ಎಫ್ ಎ ಕೇಳಿದೆ, ನಿಮ್ಮ ಬಾಲ್ ಒಂದು ಬೇಕು, ಎಷ್ಟು ಬಾಲ್ ಬೇಕು ಕೊಡ್ತೀನಿ ನಾನು, ಆಟ ಆಡಿಸ್ತೀನಿ ನೀವು.
ಹಾಂ, ರೆಫ್ರೀಸ್ ಕೊಡೋಣ, don't worry. ಆಮೇಲೆ ನೀವು ಇಲ್ಲೇ ರೆಫ್ರಿ ಇದು ಒಂದು ಕ್ಯಾಂಪ್ ಮಾಡಿ, ಇದು ಕೋಚಿಂಗ್ ಒಂದು ಇದು ಮಾಡಿ, ಒಂದು ಇಲ್ಲಿ ನಮ್ಮಲ್ಲಿರೋ ಪ್ಲೇಯರ್ಸನ್ನ ರೆಫ್ರಿಯಾಗಿ ಕನ್ವರ್ಟ್ ಮಾಡಿ ನೀವು. ಇವನ್ ಒಳ್ಳೆ ಆಟಗಾರ, ಅವ್ರಿಗೂ ಒಳ್ಳೆ ದುಡ್ಡು ಸಿಗುತ್ತೆ. ಸ ಬೇರೆ ಕಡೆ ಕೋಚಿಂಗ್ ಮಾ ಸರ್ಟಿಫಿಕೇಟ್ ಇದ್ದರೆ they get job also, it is very easy. So ನೀವು ಅದನ್ನು ಮಾಡಿ, ಇಲ್ಲಿ ನಿಮ್ಗೆ ಅನುಕೂಲ ಆಗುತ್ತೆ ಅದರಿಂದ. ಸೊ ನಿಮಗೆ ಬಾಲು ಬ್ಯಾ ಇನ್ನೇನು ಬೇಕು ನಿಮಗೆ ನಾವು ಕೊಡ್ತೀವಿ, ನೀವು ಆಟ ಆಡಿಸಿ. ಈಗ ಗ್ರೌಂಡ್ ಆಯಿತು, ಇಷ್ಟು ದಿವಸ ಗ್ರೌಂಡ್ ಇಲ್ಲ ಅನ್ನೋದೊಂದಿತ್ತು, ಅದು ಬಂತಲ್ಲ. ಈಗ ನಮಗೀಗ ಇಲ್ಲಿಂದ ಒಳ್ಳೆ ಪ್ಲೇಯರ್ಸ್ ಕೊಡಿ, ಅದು ನಮಗೆ ಬೇಕಾಗಿರೋದು. ಈ ಮ ಈ ಸಣ್ಣ ಮಕ್ಕಳನ್ನ ಬ ನೀವು ಅವ್ರನ್ನ ಒಳ್ಳೆ ಫುಟ್ಬಾಲ್ ಆಟಗಾರನಾಗಿ ಬದಲಾಯಿಸಿ. ಇಡೀ ರಾಜ್ಯದಲ್ಲೇ ನಮ್ಮಲ್ಲಿ ಇವತ್ತು ಸುನಿಲ್ ಛತ್ರಿ ಬೆಂಗಳೂರಲ್ಲಿದ್ದಾನೆ, is only is a football player. ಅವನು ಒಳ್ಳೆ ದುಡ್ಡು ಕಾಸು ಎಲ್ಲ ಇದೆ ಅವನಿಗೀಗ. ಒಂದು ವರ್ಷಕ್ಕೆ ಎಷ್ಟು ಸಿಗುತ್ತೆ ಅವನಿಗೆ? ನೀವು ಇಮ್ಯಾಜಿನ್ ಮಾಡಿ, ನಮ್ಮ ಮಕ್ಳಿಗೂ ಸಿಗುತ್ತಲ್ಲ ಆ ಥರ. ಈಗ clubs, I S L clubs ತಗೊಳ್ತಾರೆ, ಇಲ್ಲ ನಮ್ಮ I league clubs ತಗೊಳ್ತಾರೆ. ಈಗ ಇಂಡಿಯನ್ ಪ್ಲೇಯರ್ಸನ್ನೇ ತಗೋಬೇಕು, ಇಷ್ಟು ಇಷ್ಟೇ ಜನ ನಾವು ಹೊರಗಡೆಯಿಂದ ತರ್ಬೋದು ಅಂತ ಕಾನೂನು ಮಾಡಿದ್ದೀವಿ. ಸೊ ಪ್ಲೀಸ್, ಇವರ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಮಂಗಳೂರು ಫುಟ್ಬಾಲ್ ಅಸೋಸಿಯೇಷನ್ ನಿಮ್ಮ ಜೊತೇಲಿ ನಾವೆಲ್ಲ ಇದ್ದೀವಿ. ವಿಶೇಷವಾಗಿ ನಾನು ನಿಮ್ಮ ಜೊತೇಲಿದ್ದೀನಿ. ನಾನು ಕೇರಳ, ಕಾಸರಗೋಡು ಕ ಇದೆಲ್ಲ ಬೇಡ, ನಾನು ಕರ್ನಾಟಕದವನೇ, ನಾನು ನಿಮ್ಮ ಜೊತೇಲಿದ್ದೀನಿ. ನಿಮ್ಗೆ ಯಾವ ಅನುಮಾನ ಏನೂ ಬೇಕಾಗಿಲ್ಲ. ನಾವು ಕರ್ನಾಟಕ ಅಲ್ಲ, ಇವ್ರ ಪಕ್ಕದ್ದು ಅಕ್ಕದ್ದು ಅಂತೆಲ್ಲ ಹೇಳ್ಬೇಕಾಗಿ ನಾನು ಇಲ್ಲಿದ್ದವನೇ, ನಿಮ್ಮ ಜೊತೆಯಲ್ಲಿದ್ದೀವಿ. ನಿಮಗೇನಾಗಬೇಕು ನೀವು ಹೇಳಿ, ನೀವು ಮಾಡಿ. ಈಗ ನೋಡಿ, ನೀವು ಸಾಧನೆ ಮಾಡಿದ್ದೀರಿ, ಇನ್ನೂ ಒಳ್ಳೆ ಸಾಧನೆ ಮಾಡಿ ಮುಂದಕ್ಕೆ ಯಾವ ಥರ ಒಳ್ಳೆಯ ಕ್ರೀಡಾಪಟುಗಳನ್ನ ಸೃಷ್ಟಿ ಮಾಡ್ತೀರಾ ಅನ್ನೋದ್ರ ಮೇಲಿರೋ, ಅದರಲ್ಲೂ ಫುಟ್ಬಾಲ್ ಆಟಗಾರನ ನೀವು ಯಾವ ಥರ ಕ್ರಿಯೇಟ್ ಮಾಡ್ತೀರಿ ಅನ್ನೋದ್ರ ಮೇಲೆ ಕ್ಯಾಂಪ್ ಮಾಡಿ. ನೀವು ನಿಮ್ಗೆ ಒಳ್ಳೆ ಕೋಚಸ್ ಬೇಕಿದ್ರೆ ನಾನು ಕಳಿಸ್ಕೊಡ್ತೀನಿ, ಕ್ಯಾಂಪ್ಸ್ ನಡೆಸಿ. ಈಗ ಸಂತೋಷ್ ಟ್ರಾಫಿಗೆ ನಮ್ಮ ಮಕ್ಕಳನ್ನ ಕಳಿಸ್ಕೊಡಿ, ನೀವು ಬೆಂಗಳೂರಿಗೆ ಕಳಿಸಿ, ನಿಮ್ಮಲ್ಲಿ ಒಳ್ಳೆ ಆಟಗಾರ ಇರೋರನ್ನ ಕಳಿಸಿ ಖಂಡಿತ. ಯಾಕೆಂದರೆ ಯಾರು ಇನ್ಫ್ಲೂಯೆನ್ಸಲ್ಲಿ ನಾವು ಯಾರನ್ನೂ ತೊಗೊಳ್ಳಲ್ಲ. ಆಮೇಲೆ ಫೆಡ್ಲೈಟು ಈಗ ತಾನೇ ನಿಮ್ಮ ನಮ್ಮ ಸ್ಪೀಕರಿಗೆ ಮಾತಾಡಿದ್ದೀನಿ, ಫೆಡ್ಲೈಟು ಮತ್ತು ಬಾಕಿ ಇರೋ ಫೆಸಿಲಿಟಿಗೆ ಏನು ಬೇಕು ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದ್ದೀನಿ. ತರ್ಡ್ ಮೂರನೇ ತಾರೀಕು ಸಿ ಎಮ್ ಬರೋಂಗಿದ್ರೆ ಇನಾಗ್ರೇಷನ್ ಮಾಡಿ ನೀವು ಸ್ಟಾರ್ಟ್ ಮಾಡಿ ಆಟ, let it start. ಯಾಕೆಂದರೆ ಮತ್ತೆ ಡಿಲೇ ಮಾಡೋದು ಬೇಡ. ಇದಕ್ಕೇನೇನು ವ್ಯವಸ್ಥೆ ಬೇಕು ಮಾಡಿಸೋಣ ಅಂತೆ. ನಾವು ಕೂಡ ನಿಮ್ಮ ಸ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಹಣಕಾಸಿನ ಏನು ಇದ ಇದಾಗುತ್ತೆ ಅದನ್ನು ಮಾಡಿಸ್ಕೊಡ್ತೀವಿ. ಸೊ ಇದನ್ನು ಅದನ್ನು ರೆಡಿ ಮಾಡಿ ಅಸ್ಲ. Thank you, all the best.